ನಮಸ್ತೆ. ಮಾರ್ಚ್ ತಿಂಗಳಂದ್ರೇ ಎಕ್ಸಾಮ್ಗಳ ತಿಂಗಳು. ವರ್ಷ ಪೂರ್ತಿ ಓದಿರುವುದನ್ನು ಎಲ್ಲವನ್ನ 3 ಗಂಟೆಯಲ್ಲಿ ಮಕ್ಕಳು ತಮ್ಮನ್ನು ತಾವು ಪ್ರೂವ್ ಮಾಡಿಕೊಳ್ಳುವಂಥ ವಿಶೇಷವಾದಂಥ ಯುದ್ಧ ಅಂತಲೇ ಹೇಳ್ಬೋದು. ಹಾಗಾಗಿ ಇಂದಿನ ಸಂಚಿಕೆಯಲ್ಲಿ ವಿದ್ಯಾರ್ಥಿಗಳೊಂದಿಗೆ ನನ್ನದೆರಡು ಮಾತು. ಆತ್ಮೀಯರೇ, ಯಾವುದೇ ಕಾರ್ಯದ ಸಿದ್ಧಿ ಅದರ ವಿಧಿಯಿಂದ ಇರುತ್ತೆ. ವಿಧಿಯಿಂದ ಸಿದ್ಧಿ. ವಿಧಿ ಇಲ್ಲದೆ ನಾವು ಸಿದ್ಧಿಯನ್ನು ಪಡೆಯುವುದಕ್ಕೆ ಸಾಧ್ಯನೇ ಇಲ್ಲ. ವಿದ್ಯಾರ್ಥಿಗಳು ಹಾರ್ಡ್ ವರ್ಕ್ ಮಾಡ್ದಿರೋ ಸಕ್ಸಸ್ ಅಂತೂ ಖಂಡಿತವಾಗಿ ಸಿಗಲ್ಲ, ಅದು ಬೇಸಿಕ್ ವರ್ಕ್ ಆಗಿರುತ್ತೆ. ಆದರೆ ನಿಮ್ಮ ಗಮನವನ್ನು ಸೆಳೆಯುವಂಥ ವಿಚಾರ ಏನು ಅಂತ ಅಂದರೆ, ನಮ್ಮ ಪ್ರಿಪ್ರೇಷನ್ ಟೈಮಲ್ಲಿ ನಾನಿವಾಗ 1 ಅವರ್ ಓದ್ತೀನಿ ಅಥವಾ 6 ಅವರ್ಸ್ ಓದ್ತೀನಿ, ಇಷ್ಟು ತಿಂಗಳುಗಳು ನಾನು ಓದ್ತಾ ಇದ್ದೀನಿ, ಅಥವಾ ಎಕ್ಸಾಮ್ ಟೈಮಲ್ಲೇ ಆಗಲಿ, ನನ್ನ ಪ್ರಿಪ್ರೇಷನ್ ಟೈಮಲ್ಲೇ ಆಗಲಿ, ಅಥವಾ ಪರೀಕ್ಷೆಯ ಸಮಯದಲ್ಲೇ ಆಗಲಿ, ಎಷ್ಟು ಕಾನ್ಫಿಡೆನ್ಸಿಂದ ನಾನು ನನ್ನ ಪ್ರಿಪ್ರೇಷನನ್ನು ಮಾಡ್ತಾ ಇದ್ದೀನಿ, ಎಷ್ಟು ಕಾನ್ಫಿಡೆನ್ಸಿಂದ ನಾನು ಎಕ್ಸಾಮನ್ನು ಕೊಡ್ತಾ ಇದ್ದೀನಿ ಅನ್ನೋದು ಬಹಳನೇ ಮುಖ್ಯ ಆಗತ್ತೆ. ಯಾಕಂದರೆ ನಾವು ವಿದ್ಯಾರ್ಥಿಗಳನ್ನು ನೋಡಿದ್ದೀವಿ, ಪ್ರಿಪ್ರೇಷನ್ ಸಮಯದಲ್ಲೇ ಅವ್ರ ಮನಸ್ಸು ಹೇಳ್ಬಿಡುತ್ತೆ, ಇದು ನನ್ನ ಕೈಲಾಗಲ್ಲ, ಈ ಕಾನ್ಸೆಪ್ಟ್ ನನ್ನ ತಲೆಗೆ ಹೋಗಲ್ಲ, ಈ ಸಬ್ಜೆಕ್ಟ್ ನನಗಿಷ್ಟನೇ ಇಲ್ಲ. ನಾನು ಕೆಮಿಸ್ಟ್ರಿ ಟೀಚರ್ ಆಗಿರೋದ್ರಿಂದ ಮಕ್ಕಳು ಸಹಜವಾಗಿ ಹೇಳ್ಕೊತಾರೆ, ಮ್ಯಾಮ್ ನನ್ನ ಕೆಮಿಸ್ಟ್ರಿ ಅಂದ್ರೇ ಇಷ್ಟ ಇಲ್ಲ, ನಂಗೆ ಮ್ಯಾಥ್ಸ್ ಅಂದ್ರೇ ಆಗಲ್ಲ. ಈ ರೀತಿ ಅಪ್ರೋಚಿಂದ, ಈ ರೀತಿ ಮೈಂಡ್ಸೆಟ್ಟಿಂದ ಇದು ನನ್ನ ಕೈಲಾಗಲ್ಲ, ನಾನು ಇದರಲ್ಲಿ ತುಂಬ ವೀಕ್ ಇದ್ದೀನಿ, ಈ ಒಂದು ಮನಸ್ಥಿತಿಯಿಂದ ನಾವು 6 ಅವರ್ಸು, 12 ಅವರ್ಸು, 1 ಮಂತೇ ಪ್ರಿಪ್ರೇಷನ್ ಮಾಡಿದ್ರೂ ಸಹ ನಮಗದು ಸಕ್ಸಸ್ಸನ್ನು ತಂದುಕೊಡೋದಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಹೇಳ್ತೀವಿ ವಿಧಿಯಿಂದ ಸಿದ್ಧಿ. ನಾವು ಪ್ರಿಪ್ರೇಷನನ್ನು ಫುಲ್ ಕಾನ್ಫಿಡೆನ್ಸಿಂದ ಸ್ಟಾರ್ಟ್ ಮಾಡಬೇಕು, ಪರೀಕ್ಷೆಯನ್ನು ಕಾನ್ಫಿಡೆನ್ಸಿಂದ ಕೊಡಬೇಕು. ಇದರಲ್ಲಿ ವಿದ್ಯಾರ್ಥಿಗಳು ಗಮನ ವಹಿಸಬೇಕು. ಹಾಗಿದ್ರೆ ಏನಿದು ಕಾನ್ಫಿಡೆನ್ಸ್? ಕಾನ್ಫಿಡೆನ್ಸ್ ಅಂದ್ರೇ positive mindset, positive approach. Preparation ಟೈಮಲ್ಲೇ ನಿಮ್ಗೆ ಅನ್ನಿಸ್ಬೇಕು, ನಾನು ಇದನ್ನು ಮಾಡಬಲ್ಲೆ, I can do it. ಆ ರೀತಿ ಪಾಸಿಟಿವ್ ಅಪ್ರೋಚನ್ನು ನಾವು ಕಾನ್ಫಿಡೆನ್ಸ್ ಅಂತ ಹೇಳ್ತೀವಿ. ಹಾಗಿದ್ರೆ ಕಾನ್ಫಿಡೆನ್ಸ್ನ ಹೇಗೆ ಬಿಲ್ಡ್ ಮಾಡೋದು? ಅದಕ್ಕಿಂತ ಮುಂಚೆ ಕಾನ್ಫಿಡೆನ್ಸ್ ಯಾಕೆ ಲಾಸ್ ಆಗುತ್ತೆ ಅನ್ನೋದನ್ನು ನೋಡ್ಬಿಡೋಣ. ನನ್ನ ಕೈಲಿ ಆಗಲ್ಲ, ನನಗೆ ಈ ಸಬ್ಜೆಕ್ಟ್ ಅಂದರೆ ಇಷ್ಟ ಇಲ್ಲ, ನಾನು ತುಂಬ ವೀಕ್ ಇದ್ದೀನಿ, I am very poor and this is not my cup of tea. ಈ ಎಲ್ಲ ಪದಗಳನ್ನ ನಾವು ವಿದ್ಯಾರ್ಥಿಗಳು ನಮ್ಮ ಮೇಲೆ ನಾವು ಯಾವಾಗ ಅಂದ್ಕೋತೀವಿ, ಯಾವಾಗ ನಾವು ಫೀಲ್ ಮಾಡ್ಕೋತೀವಿ, ಈ ಎಲ್ಲ ಪದಗಳು ನಮ್ಮ ಕಾನ್ಫಿಡೆನ್ಸನ್ನು ಲಾಸ್ ಮಾಡಿಸುತ್ತೆ.
ಹಾಗಾಗಿ ನಿಮ್ಮ ಬಗ್ಗೆ ನೀವು ಏನು ಮಾತಾಡ್ಕೊಳ್ತೀರಿ, ನಿಮ್ಮ ಎಬಿಲಿಟೀಸ್ ಬಗ್ಗೆ ನೀವು ಏನು ಮಾತಾಡ್ಕೊಳ್ತೀರಿ, that is called self talk. ಯಾವ ರೀತಿ ಪದಗಳನ್ನ ನೀವು ನಿಮ್ಮ ಬಗ್ಗೆ ನೀವು ಮಾತಾಡ್ಕೊಳ್ತೀರಿ, ಅದು ನಿಮ್ಮ ಕಾನ್ಫಿಡೆನ್ಸನ್ನು ಬಿಲ್ಡ್ ಮಾಡುತ್ತೆ. ಹಾಗಾಗಿ ನೀವು ಈ ರೀತಿ ಪದಗಳನ್ನ ಯೂಸ್ ಮಾಡ್ತಾ ಇದ್ದರೆ, ಸಪೋಸ್ ನಾನು ಈ ಸಬ್ಜೆಕ್ಟಲ್ಲಿ ವೀಕ್ ಇದ್ದೀನಿ, ನನಗೆ ಸಬ್ಜೆಕ್ಟ್ ಅಂದರೆ ಇಷ್ಟ ಇಲ್ಲ, this is not my cup of tea, ಈ ರೀತಿ ನೀವು ಪದಗಳನ್ನ ಯೂಸ್ ಮಾಡ್ತಾ ಇದ್ದರೆ ಖಂಡಿತವಾಗಿಯೂ ಚೇಂಜ್ ಮಾಡಿ. I can do it, I will do it, I am the best. ಈ ಎಲ್ಲ ಪದಗಳು ನಿಮ್ಮ ಕಾನ್ಫಿಡೆನ್ಸನ್ನು ಜಾಸ್ತಿ ಮಾಡುತ್ತೆ. I do suggest before you start the preparation every day, you just write for 21 times that I am a powerful being. ನಾನು ಭಾಳ ಶಕ್ತಿಶಾಲಿಯಾಗಿದ್ದೇನೆ ಅನ್ನೋದನ್ನು ನೀವು 21 ಸರಿ ಬರೆಯುವುದನ್ನು ಪ್ರಯತ್ನ ಮಾಡಿ. ಆ ವರ್ಡ್ಸ್ನ ನೀವು ಫೀಲ್ ಮಾಡಿ. Definitely you will feel the power in you, you'll feel the energy in you and the positive approach during the preparation and during the examination. And second thing is lack of calmness. ನಾವೇನೇ ಪ್ರಿಪ್ರೇಷನ್ ಮಾಡ್ತೀವಿ, ಏನೇ ಹಾರ್ಡ್ ವರ್ಕ್ ಮಾಡ್ತೀವಿ, ಅದನ್ನು ಮೈಂಡು ರಿಜಿಸ್ಟರ್ ಮಾಡ್ಕೋಬೇಕು ಅಂತ ಅಂದರೆ ಮೈಂಡು ಕಾಮಾಗಿರಬೇಕು, ಬುದ್ಧಿ ಮನಸ್ಸು ಕಾಮಾಗಿರಬೇಕು. ಆಗ ಮಾತ್ರ ಕ್ಲಾರಿಟಿಯಾಗಿ ಬುದ್ಧಿ ಏನೇ ಹೇಳ್ತೀವೋ ಅದನ್ನು ರೆಕಾರ್ಡ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ. ಯಾವಾಗ ಕಾಮ್ನೆಸ್ ಇರುತ್ತೆ, ಕ್ವೆಶನ್ ಏನೇ ಇರಲಿ ಅದಕ್ಕೆ ಹೇಗೆ ಆಲೋಚನೆ ಮಾಡಬೇಕು ಅನ್ನೋದನ್ನು ಬುದ್ಧಿ ತನ್ನ ಕೆಲಸವನ್ನು ಮಾಡೋದಕ್ಕೆ ಸಾಧ್ಯ. ಹಾಗಾಗಿ ಎಷ್ಟು ನಾವು ಸ್ಟ್ರೆಸ್ಫುಲ್ ಕ್ರಿಯೇಟ್ ಮಾಡ್ತೀವಿ, ಆ ಸ್ಟ್ರೆಸ್ಫುಲ್ ನೇಚರಿಂದ ಮೈಂಡು ವರ್ಕ್ ಆಗಲ್ಲ. So do check that how calm I am. ನನ್ನ ಮನಸ್ಸು ಎಷ್ಟು ಕಾಮಾಗಿದೆ, ಪ್ರಶಾಂತವಾಗಿದೆ ಅನ್ನೋದನ್ನು ಚೆಕ್ ಮಾಡ್ಕೊಳ್ಳಿ. ಈ ರೀತಿ ಎಲ್ಲ ನೀವು ವರ್ಕ್ ಮಾಡ್ತಾ ಇಲ್ಲ, ನೀವು ಹಾರ್ಡ್ ವರ್ಕ್ ಮಾಡ್ತಾ ಇಲ್ಲ, ಅಫ್ಕೋರ್ಸ್ ಮಾಡ್ತಾ ಇದ್ದೀರಿ, ಬಟ್ ಆ ಸಮಯದಲ್ಲಿ ನಮ್ಮ ಮನಸ್ಥಿತಿ ಹೇಗಿದೆ ಅನ್ನೋದನ್ನು ಖಂಡಿತವಾಗಿ ಒಂದ್ಸರಿ ರೀಚೆಕ್ ಮಾಡ್ಕೊಳ್ಳಿ. ಇನ್ನು ಮೂರನೇದು ಭಯ, ಫಿಯರ್ ಅಂತ ಹೇಳ್ತೀವಿ, ಎಕ್ಸಾಮ್ ಫಿಯರ್ ಅಂತ ಹೇಳ್ತೀವಿ. ವರ್ಷ ಪೂರ್ತಿ ಇಲ್ಲದ ಭಯ ಎಕ್ಸಾಮ್ ಟೈಮಲ್ಲಿ ಬಂದ್ಬಿಡುತ್ತೆ. ಅದು ಬರಲ್ಲ, ನಾವು ಕ್ರಿಯೇಟ್ ಮಾಡ್ತೀವಿ. ಈ ಎಕ್ಸಾಮ್ ಫಿಯರಿಂದ ಏನಾಗುತ್ತೆ, ನಾವು ಎಷ್ಟೇ ಹಾರ್ಡ್ ವರ್ಕ್ ಮಾಡಿದರೂ, ನಾವು ಎಷ್ಟೇ ರಿವಿಷನ್ಸ್ ಮಾಡಿದರೂ, ಎಷ್ಟೇ ಪ್ರಿಪ್ರೇಟ್ರೀಸ್ ಕೊಟ್ಟಿದ್ರೂ ಸಹ ಆ ಭಯ ಎಲ್ಲವನ್ನ ಮೈಂಡನ್ನು ಬ್ಲ್ಯಾಂಕ್ ಮಾಡಿಬಿಡುತ್ತೆ. ಹಾಗಾಗಿ ಸಹಜವಾಗಿ ನಮ್ಮ ಬಾಯಿಂದ ಬರುತ್ತೆ, ನನ್ನ ಮೈಂಡ್ ಬ್ಲ್ಯಾಂಕ್ ಆಗೋಯ್ತು. ಅದೇ ಎಕ್ಸಾಮ್ ಮುಗ್ದಾದ್ಮೇಲೆ ನಮ್ಗೆ ಕ್ವೆಶನ್ಗೆ ಆನ್ಸರ್ ಫ್ಲ್ಯಾಶ್ ಆಗುತ್ತೆ. ಯಾಕಂದರೆ ಎಕ್ಸಾಮ್ ಮುಗ್ದಾದ್ಮೇಲೆ ಸ್ಟ್ರೆಸ್ ಇರಲ್ಲ, ಎಲ್ಲ ಮೈಂಡು ಫ್ರೀಯಾಗಿ ರಿಲ್ಯಾಕ್ಸ್ ಆಗಿಬಿಡುತ್ತೆ. ರಿಲ್ಯಾಕ್ಸ್ ಆದಾಗ mind start working. So do check that ಎಷ್ಟು ಫಿಯರ್ಲೆಸ್ನೆಸ್ ಇದೆ, ಎಷ್ಟು ಧೈರ್ಯವಾಗಿ ನಾನು ಎಕ್ಸಾಮ್ ಪ್ರಿಪ್ರೇಷನನ್ನು ಮಾಡ್ತಾಯಿದ್ದೀನಿ, ಎಷ್ಟು ಧೈರ್ಯವಾಗಿ ನಾನು ಎಕ್ಸಾಮನ್ನು ಕೊಡ್ತಾಯಿದ್ದೀನಿ, ಖಂಡಿತವಾಗಿಯೂ ಚೆಕ್ ಮಾಡ್ಕೊಳ್ಳಿ.
How much is my confidence, my calmness and fearlessness? ಈ ಮೂರನ್ನು ಚೆಕ್ ಮಾಡ್ಕೊಳ್ಳಿ. ಇನ್ನು ಎಕ್ಸಾಮ್ ಹಾಲಲ್ಲಿ 3 ಅವರ್ಸ್ ಕುತ್ಕೊಳ್ಳುವಂಥ ಪೇಷನ್ಸ್ ನಮಗಿರಬೇಕು. ನಂಗೆ 3 ಅವರ್ಸ್ ಕುತ್ಕೊಳ್ಳೋದಕ್ಕೆ ಆಗಲ್ಲ ಅಂದರೆ ನಾನು ಏನನ್ನು ಓದೋದಕ್ಕೆ ಸಾಧ್ಯ, ಏನನ್ನು ನಾನು ರೀಕಾಲ್ ಮಾಡೋದಕ್ಕೆ ಸಾಧ್ಯ, ಏನನ್ನು ಬರೆಯೋದಕ್ಕೆ ಸಾಧ್ಯ? ಏನೋ ಒಂದು ಬರೆದ್ಬಿಟ್ಟು ಎದ್ಬಿಟ್ಟು ಓಡೋಗುವಂಥದ್ದಲ್ಲ. 3 ಅವರ್ಸ್ ಕುತ್ಕೊಳ್ಳುವಂಥ ಪೇಷನ್ಸ್ ನಮಗಿರಬೇಕು ಬಹಳ ಮುಖ್ಯವಾಗಿ. And you start the exam with 1 minute of silence. 1 minute of ಸೈಲೆನ್ಸ್ನಲ್ಲಿ ಪರಮಾತ್ಮನ ನೆನಪು ಮಾಡಿ, ದೇವ್ರನ್ನ ನೆನಪು ಮಾಡ್ಕೊಳ್ಳಿ, ನೆನ್ಪಿಟ್ಕೊಳ್ಳಿ, ದೇವ್ರು ಬಂದು ಎಕ್ಸಾಮ್ ಬರೆಯಲ್ಲ, ನಮಗವರು ಬ್ಯಾಕಪ್ ಆಗಿ ನಿಂತ್ಕೊತಾರೆ. So do start the exam with 1 minute of silence in the God remembrance. And second one, have a patience to sit for all the 3 hours. And third one, never give up attitude. 3 ಅವರ್ಸಲ್ಲಿ ಎಲ್ಲ ಕ್ವೆಶನ್ಗೂ ನಾನು ಆನ್ಸರ್ ಮಾಡಿದ್ದಿನ. ಈ ರೀತಿ ಯಾವ ಕ್ವೆಶನ್ಸು ಇರಲ್ಲ ನನಗೆ ಆನ್ಸರ್ ಗೊತ್ತೇ ಇಲ್ಲ ಅಂತಲ್ಲ, ಸ್ವಲ್ಪ ಆನ್ಸರ್ ಗೊತ್ತಿರುತ್ತೆ. So never give up attitude. Last ಮೊಮೆಂಟ್ವರೆಗೂ try ಮಾಡಬೇಕು. Suppose if the question is of 5 marks, at least ಒಂದು 3 ಮಾರ್ಕ್ಸ್ಗಾದರೂ ಕೊನೆಯ ಪಕ್ಷದಲ್ಲಿ ಬರೆಯುವಂಥ ಪ್ರಯತ್ನವನ್ನು ನಾವು ಮಾಡಬೇಕು. Never give up attitude. ಕೊನೆಯವರೆಗೂ ನಾವು ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡಬೇಕು. ಇನ್ನು ಲಾಸ್ಟ್ ಒನ್ನು, ನೀವೇ ಬರೆದಿರುವಂಥ ಆನ್ಸರ್ನ ನೀವು ರೀಚೆಕ್ ಮಾಡ್ಕೋಬೇಕು. ನೀವು ಬರೆದಿರುವಂಥ ಆನ್ಸರ್ನ ಒಂದ್ಸರಿ ಓದಿದಾಗ, ಫಾಸ್ಟ್ ಫಾಸ್ಟಾಗಿ ಓದಿದಾಗ ನಿಮಗೆ ಗೊತ್ತಾಗ್ಬಿಡುತ್ತೆ ಎಷ್ಟು ಕ್ಲಾರಿಟಿಯಿಂದ ನಾನು ಆನ್ಸರ್ನ ಬರೆದಿದ್ದೀನಿ. ನಿಮಗೆ ಗೊತ್ತಾಗುತ್ತೆ ಎಲ್ಲಿ ಮಿಸ್ಟೇಕ್ ಆಗಿದೆ. ದಯಮಾಡಿ ನೆನಪಿಡಿ, ಯಾವ ಒಂದು ಇವ್ಯಾಲ್ಯೂಯೇಟರು ಆನ್ಸರ್ ಓದ್ದಿರ, ಆನ್ಸರ್ ಸ್ಕ್ರಿಪ್ಟ್ ಓದ್ದಿರ ಇವ್ಯಾಲ್ಯೂಯೇಟ್ ಮಾಡೋಲ್ಲ. ಖಂಡಿತವಾಗಿ ಎಲ್ಲರೂ ಕೂಡ ಓದ್ತಾರೆ. ನಿಮ್ಮ ಆನ್ಸರ್ ಕ್ವಾಲಿಟಿ ಏನು ಅಂತ ಟೀಚರ್ಸ್ಗೆ ಬೇಗ ಗೊತ್ತಾಗ್ಬಿಡುತ್ತೆ, because ಅವ್ರಿಗೆ ಎಷ್ಟು ಎಕ್ಸ್ಪೀರಿಯನ್ಸ್ ಇರುತ್ತೆ. ಹಾಗಾಗಿ do recheck your answers. So ಈ ಎಲ್ಲ ಟಿಪ್ಸ್ನ ನಿಮಗೆ ಬಹಳ ಉಪಯೋಗ ಆಗ್ಬೋದು ಅಂತ ನನ್ನ ಅನಿಸಿಕೆ. So no tension, only attention. Wish you all the best for your examinations. ನಮಸ್ತೆ.